ಆತ್ಮೀಯರೇ ನಮಸ್ಕಾರ. ಸುಮಾರು ದಿನಗಳಿಂದ ಹೊಸ ವಿಡಿಯೋ ಹಾಕಿಲ್ಲ. ಇವತ್ತು ಒಂದು ವಿಡಿಯೋ ಹಾಕಾಕತ್ತೀನಿ, ಪರೀಕ್ಷಾ ಫಜೀತಿ ಪ್ರಸಂಗ ಅಂಥೇಳಿ. ಈಗ ಪರೀಕ್ಷೆಗಳು ನಡೆದಾವ ಈಗಾಗಲೇ. ನಾನು ಶಿಕ್ಷಕ ಹುದ್ದೆಗೆ ಸೇವೆ ಪ್ರಾರಂಭ ಮಾಡಿದಾಗ ನಡೆದಂತಹ ಒಂದು ಸತ್ಯ ಘಟನೆಯನ್ನು ನಿಮ್ಮ ಮುಂದೆ ಹಂಚ್ಕೋಬೇಕಂತ ಹೇಳಿ ಇಚ್ಛಾಪಡ್ತೀನಿ. ಯಾಕಂದ್ರೆ ನೆನಪುಗಳು ಮಾಸುವ ಮುನ್ನ ತಮ್ಮೊಂದಿಗೆ ಹಂಚ್ಕೋಬೇಕು, ಅವು ಚಿರಕಾಲ ಉಳಿಬೇಕು, ಹಂಗೆ ನಗುವನ್ನು ತರಿಸ್ಬೇಕು. ನಗೆ ಘಟನೆಗಳು ನಮ್ಮ ಜೀವನದೊಳಗೆ ಸಾಕಷ್ಟು ನಡೆದೇ ಇರ್ತಾವೆ. ಅವುಗಳನ್ನು ಮರೆಯುವ ಮುನ್ನ ಹಂಚ್ಕೋಬೇಕು. ಅಂದ್ರೆ ಅವು ಚಿರಕಾಲ ಉಳಿತಾವು. ಮತ್ತೆ ಮತ್ತೆ ಅವುಗಳನ್ನು ನೆನಪಿಸ್ಕೊಂಡು ನಾವು ನಗತೀವು, ನಗಬೇಕು, ನಕ್ಕೋತ ಇರಬೇಕು. ಹತ್ತೊಂಬತ್ತು ನೂರ ತೊಂಬತ್ತೆರಡರೊಳಗೆ ನಾನು ಶಿಕ್ಷಕ ಹುದ್ದೆಗೆ ಪಾದಾರ್ಪಣೆ ಮಾಡಿದ್ನಿ. ಹೈಸ್ಕೂಲ್ದೊಳಗೆ ರಬಕವಿ ಒಳಗೆ ಪಿ ಯು ಸಿ ಪರೀಕ್ಷಾ ಕೇಂದ್ರ ನಮ್ಮ ನಮ್ಮದು ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯ ಎಮ್ ಇ ಪಟ್ಟಣ ನಮ್ಮಲ್ಲೇ ಇತ್ತು. ಪಿ ಯು ಸಿ ಸೆಂಟ್ರ ನಮ್ಮಲ್ಲೇ ಇತ್ತು. ಅಲ್ಲಿ ಎಲ್ಲೆಲ್ಲಿ ವಿದ್ಯಾರ್ಥಿಗಳು ಬರ್ತಿದ್ರಪ್ಪ ಅಂದ್ರೆ ಮಾಲಿಂಗ್ಪುರದವರು ನಮ್ಮಲ್ಲಿ ಬರ್ತಿದ್ರು, ತೇರದಾಳದವರು ಬರ್ತಿದ್ರು, ಬನಹಟ್ಟಿಯವರು ಬರ್ತಿದ್ರು, ಸುತ್ತಮುತ್ತಲು ಹಳ್ಳಿಯವರೆಲ್ಲ ರಬಕವಿಗೆ ಪಿ ಯು ಸಿ ಸೆಂಟರ್ ಇತ್ತು. ಇದು ಏಕೈಕ ಪರೀಕ್ಷಾ ಕೇಂದ್ರ ಆಗಿತ್ತು. ಎಲ್ಲರೂ ಇಲ್ಲೇ ಪರೀಕ್ಷಾ ಕೇಂದ್ರಕ್ಕೆ ಬರ್ತಿದ್ರು. ಇಪ್ಪತ್ತು ಇಪ್ಪತ್ತೆರಡು ಬ್ಲಾಕ್ ಹಾಕಿದ್ರು. ಭಯಂಕರ ಗದ್ದಲ ಅಂದ್ರೆ ಎಲ್ಲ ಕಡೆಯಿಂದ ಮಂದಿ ಬರ್ತಿದ್ರು. ಹಿಂಗಾಗಿ ಯಾರು ಒಬ್ರಿಗೊಬ್ರು ಗುರುತು ಹತ್ತಿದ್ದಿಲ್ಲ. ಅಷ್ಟು ಗದ್ದಲ, ಜಾತ್ರೆ ಜಾತ್ರೆ ಆಕಿತ್ತು. ರಬಕವಿ ಎಮ್ ಇ ಪಟ್ಟಣ ಹೈಸ್ಕೂಲ್ದೊಳಗೆ ಪಿ ಯು ಸಿ ದ್ವಿತೀಯ ವರ್ಷದ ಪರೀಕ್ಷಾ ಕೇಂದ್ರ ಆಗಿದ್ರೆ, ಬನಹಟ್ಟಿ ಎಸ್ ಆರ್ ಇದೊಳಗೆ ಎಸ್ ಎಸ್ ಎಲ್ ಸಿ ಪರೀಕ್ಷಾ ಕೇಂದ್ರ ಇತ್ತು. ಹಂಗನ ಈ ಎಲ್ಲ ಸುತ್ತಲಿನ ಹಳ್ಳಿಯವರು ರಬಕವಿಯವರು ಸಹಿತ ಎಸ್ ಎಸ್ ಎಲ್ ಸಿ ಪರೀಕ್ಷೆಗೆ ಬನಹಟ್ಟಿಗೆ ಹೋಗಬೇಕಾಗಿತ್ತು. ರಬಕವಿ ಒಳಗೆ ನಡೆಯುವಂಥ ಪಿ ಯು ಸಿ ದ್ವಿತೀಯ ವರ್ಷದ ಪರೀಕ್ಷೆಗೆ ಬನ್ನಟ್ಟಿ ಸಹಿತ ಎಲ್ಲರೂ ಇಲ್ಲೇ ಬರಬೇಕಾಗಿತ್ತು. ಇದೇ ಹೇಳಿದಂಗೆ ನಾನು ಅದ ಹೈಸ್ಕೂಲ್ದೊಳಗೆ ಪಾದಾರ್ಪಣೆ ಮಾಡಿದ್ನಿ. ನನ್ನನ್ನು ರೂಮ್ ಸೂಪರ್ವೈಸರ್ ಅಂಥೇಳಿ ಹಾಕ್ಕೊಂಡ್ರು. Arballi sir, D K Arballi sir ಪ್ರಿನ್ಸಿಪಾಲ್ರಿದ್ದರು. ಈಗ ರಬಕವಿ ಒಳಗೆ ಅರ್ಬನ್ ಬ್ಯಾಂಕ್ ಏನು ಮುಚ್ಚೈತಿಲ್ಲ, ಆ ಮುಚ್ಚಿದ ಕಡೆ ರಾಮಯ್ಯ ಬ್ಲಾಕ್ ಐತಿ. ಅಲ್ಲಿಯೂ ನಮ್ಮ ಹೈಸ್ಕೂಲ್ ವರ್ಗಗಳು ನಡೀತಿದ್ದು, ಜೂನಿಯರ್ ಕಾಲೇಜ್ ವರ್ಗಗಳು ಸಹಿತ ನಡೀತಿದ್ದು. ಅಲ್ಲೇ ಪರೀಕ್ಷಾ ಕೋಣೆ ಒಳಗೆ ನಾ ಕೆಲಸ ಮಾಡಾಕ್ತಿದ್ನಿ. ಅಲ್ಲಿ ಒಂದು ಬ್ಲಾಕ್ನ್ಯಾಗ ಪರೀಕ್ಷೆ ಶುರು ಆಗೋಕ್ಕಿಂತ ಮೊದಲ ಸಾಕಷ್ಟು ಮಂದಿ ಒಟ್ಟು ಹಂಗೆ ಬಂದ ಬರೋರು. ಈಗಿನಂಗೆ ಸಿ ಸಿ ಕ್ಯಾಮ್ರಾ ಇರ್ತಿದ್ದಿಲ್ಲ. ಒಂದು ನಮೂನಿ ಜಾತ್ರೆ ಆದಂಗೆ ಆಗಿಬಿಡ್ತಿತ್ತು. ನಮ್ಮ ಹುಡುಗದ ನೋಡ್ರಿ, ಅವನಷ್ಟು ನೋಡ್ರಿ, ಬರೇ ಇಂಥ ಮಂದಿ ಬರೋರು ಬರೋರು ಎಲ್ಲರಿಗೂ ಹೇಳಿ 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 ಸಾಕಾಕಿತ್ತು. ಪರೀಕ್ಷೆ ಕಾರ್ಯ ಮಾಡೋದಂದ್ರೆ ಅದೊಂದು ಪವಿತ್ರವಾದ ಕೆಲಸ. ನಾವು ಪಾರ್ಶಾಲಿಟಿ ಮಾಡಬಾರ್ದು. ಯಾವುದೇ ವಿದ್ಯಾರ್ಥಿಗಳಿಗೆ ಸಹಿತ ನಕಲು ಮಾಡೋಕೆ ಅವಕಾಶ ಮಾಡಿಕೊಡಬಾರ್ದು ಅಂಥೇಳಿ ಭಾವಿಸ್ಕೊಂಡವ ನಾನು. ಹಂಗನ ನಡ್ಕೊಂಡವ ಸಹಿತ. ಪರೀಕ್ಷೆ ಶುರು ಆತು, ಎಲ್ಲರೂ ಹೊರಗೆ ಕಳಿಸಿದ್ರು. ಪರೀಕ್ಷೆ ಶುರು ಆತು. ಒಬ್ರು ಬಂದು ನಡು ಬರೋರು, ಒಂದು ಸ್ವಲ್ಪ ಕಾಲ ಕುಂಟ್ಕೋತ ಬರ್ತಿದ್ರು, ಕೆದರಿದ ಕೂದಲಿದ್ದು. ಬಂದ ಹುಡುಗರಿಗೆ ಬಂದು ಧಡಗ್ನ ಒಳಗೆ ಬಂದ್ಬಿಡೋರು. ಬಂದ ಹುಡುಗರಿಗೆ ಪೇಪರ್, ಏ ನೋಡು ನೀ ಹಿಂಗೆ ಮಾಡ್ರೆ ಶಿಕ್ಷಕರಿಗೆ ತೊಂದರೆ ಮಾಡ್ತೀನಿ, ಹಾಂ ಚೆನ್ನಾಗಿ ಬರೆಯಕ್ಕೆ ಬರ್ತೈತಿಲ್ಲೋ ಅಂತ ಹೇಳೋರು. ಹೇಳೋರು ಹೋಗೋರು. ಏನೋ ಸಾಹೇಬ್ರು ಇರ್ಬೇಕಂಥೇಳಿ ನಾನು ಸುಮ್ಮದ್ನಿ. ಯಾಕಂದ್ರೆ ಯಾರೂ ಎದೆ ಮೇಲೆ ಬಿಲ್ಲ ಹಚ್ಕೊಂಡು ಬರ್ತಿದ್ದಿಲ್ಲ. ನಾವು ಸ್ವಲ್ಪ ರೂಮ್ ಸೂಪರ್ವೈಸರ್ಗಳು ಅಷ್ಟೇ ಹಚ್ಕೋತಿದ್ವಿ. ಸುಮ್ಮದ್ನಿ. ಮುಂದೆ ಬ್ಯಾ ಮತ್ತೆ ಆ ಕಡೆ ಈ ಕಡೆ ಹೋಗೋರು ಬರೋರು. ಬಂದು ಮತ್ತೆ ಯಾವ್ದಾರು ಹುಡುಗಗೆ ಬಂದ ನನಗೆ ತಲೆ ಕೆಟ್ಟ ಹೋತ್ಲ ಹಿಂಗಾತು. ಅಲ್ಲಿ ರೂಮ್ಗೆ ಒಬ್ಬ ಪೊಲೀಸ್ ನಿಯೋಜನೆಗೊಂಡಿದ್ದ. ಆ ಪೊಲೀಸ್ ಹೇಳಿದ ಏನಂತ, ಯಾರ್ರೀ ಹಗಲೇ ಬರಾಕ್ತಾನೋ ಅಂತಂದ. ನನಗೂ ಅದ ತಿಳಿವಲ್ತಾಗೈತಿ ಉಪ ಆತಂದೆ. ಅಂದ ಕೂಡಲೇ ಗಪ್ರಿ ಇನ್ನೊಮ್ಮೆ ಬರ್ರಿ ಮುಂದೆ ನೋಡೋಣ ಅಂತಂದ. ಅಂದ ಮುಂದೆ ಮತ್ತೆ ಬಂದವು. ಬಂದ ಮತ್ತೊಂದು ಹುಡುಗನಂತಕ್ಕೆ ಹೋಗಿ, ಯಾಕಂದ್ರೆ ಅವ ಹುಡುಗರಿಗೇನು ಉತ್ತರ ಹೇಳಿ ಬರ್ಸ್ತಾನೋ, ಪಟ ಪಟ ಮಾರ್ಕ್ ಮಾಡಿ ಹೋದ್ರೆ ಏನು ಗೊತ್ತಾಕೈತಿ. ಬೇ ಹುಡುಗರು ಕಾಪಿ ಹಿಡಿಯಕ್ಕೆ ಬಂದಂಗೆ ಬಂದಂಗೆ ಮಾಡಿ ಹುಡುಗರಿಗೆ ಕಾಪಿನ ಯಾಕೆ ಬರ್ಸ್ಕೊಡ್ಬಾರ್ದು, ಆ ಹುಡುಗರಿಗೆ ನಕಲು ಮಾಡೋಕೆ ಯಾಕೆ ಅವಕಾಶ ಕೊಡಬಾರ್ದು ಅಂತೇಳಿ ನನಗೆ ಹಿಂಗೆ ಯೋಚನೆ ಬರಕೈತು ಬರಕೈತು. ಬಂದ ಬಂದ ಒಬ್ಬ ಹುಡುಗ ಅಂತ ಕೇ ತೆಗಿ ಚಂದಂಗೆ ಬರೀ, ಚಂದಂಗೆ ಕೂತ್ ಬರೀ, ಸರಳ ಬರೀ ಅಂತೇಳಿ ಅಂದ. ಅಂದ ನನಗೆ ಸಿಟ್ಟು ಬಂತು. ಅವ್ನು ಪೊಲೀಸು ಮೊದಲೇ ಹೇಳಿದ್ದ ನನಗೆ, ಅವ್ನು ಯಾವ ನೋಡ್ರೆ ಸರ್ ಒಂದಿಟ್ಟ ಅಂತೇಳಿ ಅಂದ. ನಾ ಸೀದಾ ಏ ಬಾ ಇಲ್ಲಿ ಅಂತೇಳಿ, ಎಲ್ಲಿ ಧೈರ್ಯ ಬತ್ತೋ ಏನೋ, ಬಾ ಇಲ್ಲಿ, ಏನ್ರಿ ಏನ್ರಿ ಹೇಳಿ ಅಗದಿ ಮೆತ್ತಗೆ ಬಂದ. ಯಾರು ನೀ? ನಾ ರೀ ಸ್ಕ್ವಾಡ್ ಅದನ್ರಿ. ಸ್ಕ್ವಾಡ್ ಅದ ಸ್ಕ್ವಾಡ ಎಲ್ಲೈತಿ ಅಂತೆ, ಏನು ಐಡೆಂಟಿ ಕಾರ್ಡ್ ಐತಿ?
ಅಂದ ಕೂಡಲೇ ಬರ್ರ ಬೆವತ್ತು ಬಿಟ್ಟವ. ಬೆವತ ಹಂಗೆ ಹಿಂಗೆ ಕಿಸೆದಾಗ ಕೈ ಹಾಕಿ ತೆಗೆದು ತೋರಿಸಿದ. ಏನಿತ್ತಪ್ಪ ಅಂದ್ರೆ, ಈ ಸ್ಕ್ವಾಡ್ಗಳನ್ನು ನೇಮಕ ಮಾಡಿದ ಒಂದು ಆದೇಶ ಇತ್ತು. ಜಿ ಡಿ ಅವರ ಲೆಟ್ರ್ ಇತ್ತು, ಅದರೊಳಗೆ ಆದೇಶ ಮಾಡಿದ್ದು ಇವ್ರ ಹೆಸರು ಇತ್ತು ಅದ್ರಾಗ. ಅವರು ಆಂಗ್ಲ ಉಪನ್ಯಾಸಕರು, ಬನ್ನಟ್ಟಿ ಸರ್ಕಾರಿ ಕಾಲೇಜಾಗಿದ್ದರು. ನನಗೆ ದಿಕ್ಕು ತಪ್ಪಿತು, ನಾ ಏನಪ್ಪ ಸುಳ್ಳ ಅನ್ನಿಲ್ಲ ಅಂಥೇಳಿ ಅಂದ್ಕೂಡಲೇ ಅವ್ರಿಗೆ ಅವ್ರಿಗೂ ಮತ್ತು ಅಸಹ್ಯ ಆದಂಗೆ ಆತು. ಅವ್ರ ಸ್ಕ್ವಾಡ್ಗೆ ಒಬ್ಬ ಸೂಪರ್ವೈಸರ್ ಹಿಂದೆ ಮೊನ್ನೆ ಅಪಾಯಿಂಟ್ಮೆಂಟ್ ಆದ ಹುಡುಗ ಹಿಂಗೆ ಮಾತಾಡ್ತಾನಂದ್ರೆ ಅವ್ರಿಗೂ ಸಿಟ್ಟು ಬಂತು. ಸಿಟ್ಟು ಬಂದು ಹಿಂದಾಡಿಸಿ, ಏನ್ರಿ ನನ್ನ ಹಿಂಗೆ ಪ್ರಶ್ನೆ ಮಾಡ್ತೀರಿ ನೀವು ಅಂತಂದು. ಸಾರಿ ಸರ್, ನನಗೆ ಗೊತ್ತಿದ್ದಿದ್ದಿಲ್ಲ, ಮತ್ತು ಯಾರೋ ಸಾರ್ವಜನಿಕರಿರಬೇಕು, ಏನೋ ಗದ್ದಲ ಆಗಬಾರ್ದು ಅನ್ನೋಂಥ ಒಳ್ಳೆಯ ಉದ್ದೇಶದಿಂದ ನಾ ಕೇಳೇನಿ, ನನ್ನ ಕಡೆ ತಪ್ಪಾತ್ರಿ ಅಂತ. ಏನು ತಪ್ಪಾತು ಅಂದರು. ಮತ್ತು ಅದು ನಾ ಏನು ಮಾತಾಡೋಕೆ ಬರಂಗಿಲ್ಲ, ಸುಮ್ಮ ಕೂತ್ನಿ. ಮುಂದವರು ಅಚ್ಚಿ ಕಡೆ ಈಗೇನು ಬಾಲಕಿಯರ ಪ್ರೌಢಶಾಲೆ ನಡೀತಿಲ್ಲ, ಅಲ್ಲಿ ಎಮ್ ಇ ಪಟ್ಟಣ ಹೈಸ್ಕೂಲ ಅಲ್ಲಿ ಹೋದರು. ಅಲ್ಲಿ ಪರೀಕ್ಷೆ ನಡೆಯಿತು. ಅಲ್ಲಿ ಪ್ಯಾಟಿ ಮೇಡಮ್ರು ಅಂತಿದ್ರು, ಸೂಪರ್ವೈಸರ್ ಪ್ಯಾಟಿ ಮೇಡಮ್ರು ಅಂತಿದ್ರು. ಆ ಬ್ಲಾಕ್ನ್ಯಾಗ ಹೋದ್ರವ್ರು, ಅಲ್ಲಿ ಹೋಗ್ಯಾರ. ಅಲ್ಲಿ ಹೋದ ಕೂಡಲೇ ಏನಾಗೈತಿ, ಅಲ್ಲಿ ಎಲ್ಲ ಹುಡುಗರು ಪರೀಕ್ಷೆ ಕುಂತಾವು, ಒಬ್ಬ ಹುಡುಗ ಅಬ್ಸೆಂಟ್ ಇದ್ದ. ಅವ್ರೇನು ತಿಳ್ಕೊಂಡಾರು, ಅದೇ ಹುಡುಗನ ಇವ ತಡ ಮಾಡಿ ಬಂದಾನ ಅಂತ ತಿಳ್ಕೊಂಡ, ಹಾಂ ಬಾಪ ಶಾಣೆದಿ ಕುಂದ್ರ, ಎಷ್ಟು ಲೇಟ್ ಅದು ಪರೀಕ್ಷೆ ಮುರಿದು ಅಂತಂದ. ಅಂದ ಕೂಡಲೇ ನಿಮ್ಮ ಮುಂದೆ ಹೇಳ್ತನು, ಅವ್ರಿಗೆ ದಿಕ್ಕ ತಪ್ಪೈತಿ. ಸೀದಾ ನಮ್ಮ ಪ್ರಿನ್ಸಿಪಲ್ರಂತೆ ಹೋಗ್ಯಾರ, ಡಿ ಕೆ ಅರಬಳ್ಳಿ ಸರ್ ಅಂತ ಹೋಗಿ, ಏನ್ರಿ ಸರ ನಿಮ್ಮ ಶಾಲ್ಯಾಗ ಪದ್ಧತಿ, ಇಲ್ಲೇ ನೋಡಿದ್ರೆ ಕುಂಡ್ರ ಬಾಪ ಶಾಣೆ ಅದಿ ಅಂತಾರೆ ಈ ಮೇಡಮ್, ಅಲ್ಲಿ ನೋಡಿದ್ರೆ ಅಚ್ಚ ಕಡೆ ಅವ್ರು ವಾಜಂತ್ರಿ ಮಾಸ್ತರ, ಹೇ ನೀ ಸ್ಕ್ವಾಡದಿ ಸ್ಕ್ವಾಡದಿ ಅನ್ನಕ ಏನು ಆರ್ಡ್ರ್ ಐತಿ ತೋರ್ಸಂತಾರ, ನಾವು ಡ್ಯೂಟಿ ಹೆಂಗೆ ಮಾಡೋಣ್ರಿ ಅಂತ ಅಂದ ಕೂಡಲೇ ಅವರು ಪ್ರಿನ್ಸಿಪಾಲ್ ರಬಳಿಸೋರು, ಇಲ್ಲ ಸ್ವಲ್ಪ ತಾಕೀತು ಮಾಡೋಣ ಗಪ್ಪರಿ ಅಂತೇಳಿ ಬಂದರು. ನಾನು ಸ್ವಲ್ಪ ನೇರ ನುಡಿ ಸ್ವಭಾವ, ಯಾವುದೋ ಮುಲಾಜಿಲ್ದ ಮಾತಾಡೋ ಮನುಷ್ಯ, ಅದ ನಮ್ಮ ಪ್ರಿನ್ಸಿಪಾಲ್ರಿಗೆ ಗೊತ್ತಿತ್ತು ಅರಬಳ್ಳಿ ಸರ್ಗೆ. ಅವರು ಬಂದ ನಿಂತರು ನನ್ನ ಮುಂದೆ. ಸರಿ ಹೇಳ್ತೇನೆ ನಾನು, ದಯಮಾಡಿ ಅವ್ರಿಗೆ ಈಗ ನನಗೆ ಭಾಳ ಆತ್ಮೀಯರದಾರ, ಮತ್ತು ಬೇರೆ ಭಾಳ ಚ ಚಲೋ ಮಾತಾಡ್ತಾರೆ. ಅವರು ನನ್ನ ಮುಂದೆ ನಿಂತರು, ಅವ್ರ ಹಿಂದೆ ಅರಬಳ್ಳಿ ಸರ್ ನಿಂತರು. ಅರಬಳ್ಳಿ ಸರು ಸಿಟ್ಲಿ ಬೇಕತ್ರಿ, ಏ ವಾಜಂತ್ರಿ ತಿಳಿಯಂಗಿಲ್ಲ ನಿನಗೆ, ಪರೀಕ್ಷೆದಾಗ ಯಾರು ಬರ್ತಾರೋ ಬಿಡ್ತಾರೋ ಗೊತ್ತಾಗಿಲ್ಲ ನಿನಗೆ ಅಂತ ಅನ್ನಕತ್ತಾರ. ನಾ ಬಾಯಿ ಎತ್ತಬೇಕಂದ್ರೆ ನನಗೆ ಹಿಂಗೆ ಮಾಡಾಕ್ತಾರೆ.
ಹಿಂಗೆ ನನಗೆ ಸಿಗ್ನಲ್ ಮಾಡಾಕ್ತಾರೆ. ಅಂದ್ರೆ ನಾ ಏನಾರ ಅಂದ್ಗಿದ್ದನು ಅಂತೇಳಿ ಅವರಿಗೆ. ಮತ್ತು ಒಂದು ಹೋಗಿ ಇನ್ನೊಂದಾಗಿತ್ತು ಅಂತ. ಅದಕ್ಕೆ ಇಲ್ಲ ಸರ, ನನಗೂ ಗೊತ್ತಾಗಿಲ್ಲ, ನಾ ಕ್ಷಮಾ ಬೇಡೇನ್ರಿ, ಈಗಲೂ ನಾ ಕ್ಷಮಾ ಬೇಡ್ತೇನೆ ರೀ. ಮತ್ತು ಪರೀಕ್ಷೆಯನ್ನು ಚಲೋ ನಡೆಸ್ಬೇಕನ್ನೋ ಉದ್ದೇಶದಿಂದ ನಾ ಅಂದಿದ್ದ ಕರೆ ಐತಿ. ಅವರು ಆಗ ಸ ಅವ್ರು ಹೇಳ್ರು, ಸ್ಕ್ವಾಡ್ ಹುಡುಲ್ಕಟ್ಟಿ ಸರ್, ಅಲ್ರಿ ನನ್ನ ಕಿಸೆದಾಗ ಕಾಗದಿತ್ತು, ನನ್ನ ಟೈಮ್ ಸರಳ, ನನಗೆ ಸ್ಕ್ವಾಡ್ ನೇಮಕ ಮಾಡಿದ್ದು ಲೆಟ್ರ್ ಇತ್ತು, ನನ್ನ ಟೈಮ್ ಸರಳ, ಅಕಸ್ಮಾತ್ ಅದು ಇರಲಿಲ್ಲ ಅಂದ್ರೆ ನನ್ನ ಗತಿ ಏನಾಕಿತ್ರಿ ಅಂತಂದರು. ಅಲ್ಲೇ ಪೊಲೀಸ್ ಇದ್ದ, ಕಿಸಕ್ಕತ್ ನಕ್ಕ ಅವ. ಯಾಕೆ ನಕ್ಕ? ಮತ್ತು ಮುಂದಿನ ಮುಂದಿನ ಒಂದು ಕಥೆಯೊಳಗೆ ಮತ್ತೆ ಈ ಸಂದರ್ಭವನ್ನು ಮತ್ತೊಮ್ಮೆ ವಿಸ್ತಾರವಾಗಿ ಹೇಳೋಣ. ದಯಮಾಡಿ ಈ ಕತೆ, ಈ ಘಟನೆ ನಿಮಗೆ ಇಷ್ಟ ಆಗಿದ್ರೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಹಂಗೆ ಇಂಥ ಹಾಸ್ಯ ಘಟನೆಗಳನ್ನು, ಸತ್ಯ ಘಟನೆಗಳನ್ನು ಕೇಳಾಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಮರಿಬೇಡ್ರಿ. ನನ್ನ ಈ ಒಂದು ಸಂಚಿಕೆಯನ್ನು ಮುಗಿಸ್ತೀನಿ. ನಮಸ್ಕಾರ.